ಬಿಕಿನಿ ಕಿಲ್ಲರ್ "ಚಾರ್ಲ್ಸ್ ಶೋಭರಾಜ್" ನೇಪಾಳ ಜೈಲಿನಿಂದ ಬಿಡುಗಡೆ.
ನೇಪಾಳದ ಕಾನೂನಿನ ಲಾಭ: 75%ರಷ್ಟು ಜೈಲು ಶಿಕ್ಷೆಯ ಅವಧಿಯನ್ನು ಪೂರೈಸಿದ ಮತ್ತು ಈ ಅವಧಿಯಲ್ಲಿ ಸನ್ನಡತೆ ಪ್ರದರ್ಶಿಸಿದ ಅಪರಾಧಿಗಳನ್ನು ಬಿಡುಗಡೆ ಮಾಡಲು ನೇಪಾಳ ಕಾನೂನಿನ ಪ್ರಕಾರ ಅವಕಾಶವಿದೆ. ಇದರ ಲಾಭ ಪಡೆದ ಶೋಭರಾಜ್ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ. ಆತನನ್ನು 15 ದಿನಗಳ ಒಳಗೆ ಫ್ರಾನ್ಸ್ಗೆ ಗಡಿಪಾರು ಮಾಡುವಂತೆ ಆದೇಶಿಸಲಾಗಿದೆ. ನೇಪಾಳದಲ್ಲಿ ಹಿರಿಯ ನಾಗರಿಕರಿಗೆ ಇರುವ ವಿನಾಯಿತಿಗೆ ಅನುಗುಣವಾಗಿ ಜೈಲು ಶಿಕ್ಷೆಯನ್ನು ಪೂರ್ಣಗೊಳಿಸಿರುವುದಾಗಿ ಚಾರ್ಲ್ಸ್ ಶೋಭರಾಜ್ ತನ್ನ ಅರ್ಜಿಯಲ್ಲಿ ವಾದಿಸಿದ್ದ. 20 ವರ್ಷದ ಶಿಕ್ಷೆಯಲ್ಲಿ 17 ವರ್ಷಗಳನ್ನು ಈಗಾಗಲೇ ಪೂರೈಸಿದ್ದು, ಸನ್ನಡತೆ ಪ್ರದರ್ಶಿಸಿರುವುದರಿಂದ ಬಿಡುಗಡೆ ಮಾಡುವಂತೆ ಕೋರಿದ್ದ. 2003ರ ಆಗಸ್ಟ್ನಲ್ಲಿ ಕಠ್ಮಂಡುವಿನ ಕ್ಯಾಸಿನೋವೊಂದರಲ್ಲಿ ಶೋಭರಾಜ್ ಸಿಕ್ಕಿಬಿದ್ದಿದ್ದ. ವಿಚಾರಣೆ ಬಳಿಕ ಕೊಲೆ ಪ್ರಕರಣದಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. 1970ರ ದಶಕದಲ್ಲಿ ಆರು ಮಹಿಳೆಯರಿಗೆ ಡ್ರಗ್ಸ್ ನೀಡಿ ಕೊಲೆ ಮಾಡಿದ ಆರೋಪದಡಿ ಶೋಭರಾಜ್ ಬಂಧನಕ್ಕೆ ಥೈಲ್ಯಾಂಡ್ ವಾರೆಂಟ್ ಹೊರಡಿಸಿತ್ತು. ಈ ಎಲ್ಲ ಆರು ಮಂದಿ ಪಟ್ಟಾಯದ ಬೀಚ್ನಲ್ಲಿ ಬಿಕಿನಿಯಲ್ಲಿ ಶವಗಳಾಗಿ ಪತ್ತೆಯಾಗಿದ್ದರು. ಸಂಕಷ್ಟದ ಬಾಲ್ಯ ಅನುಭವಿಸಿದ್ದ ಶೋಭರಾಜ್ ಸಣ್ಣಪುಟ್ಟ ಅಪರಾಧ ಕೃತ್ಯಗಳಿಗಾಗಿ ಫ್ರಾನ್ಸ್ನಲ್ಲಿ ಹಲವು ಬಾರಿ ಸೆರೆವಾಸ ಅನುಭವಿಸಿದ್ದ. ನಂತರ ಆತ ಪ್ರವಾಸಿಗರನ್ನು ಬಲೆಗೆ ಹಾಕಿಕೊಂಡು ಅವರನ್ನು ಮರಳು ಮಾಡಿ ಕೊಲ್ಲುವ ಚಾಳಿ ಬೆಳೆಸಿಕೊಂಡಿದ್ದ. ಯುರೋಪ್ನಿಂದ ಆಗ್ನೇಯ ಏಷ್ಯಾದವರೆಗೆ ಆತ ತನ್ನ ದೋಚುವ ಪ್ರವೃತ್ತಿಯನ್ನು ನಡೆಸಿದ್ದ. ನಂತರ ಥೈಲ್ಯಾಂಡ್ಗೆ ಕಾಲಿರಿಸಿದ್ದ. ಅಲ್ಲಿ ತನ್ನ ಮೊದಲ ಬಲಿ ಪಡೆದಿದ್ದ. 1975ರಲ್ಲಿ ಒಟ್ಟಾಯ ಬೀಚ್ನಲ್ಲಿ ಅಮೆರಿಕದ ಯುವತಿಯ ದೇಹ ಪತ್ತೆಯಾಗಿತ್ತು. ಆತ ಬಹಳ ಸುಸಂಸ್ಕೃತ, ವಿನಯಶೀಲ ವ್ಯಕ್ತಿಯಾಗಿದ್ದ ಎಂದು ಅದೇ ವರ್ಷ ಬ್ಯಾಂಕಾಕ್ನಲ್ಲಿರುವ ತನ್ನ ಅಪಾರ್ಟ್ಮೆಂಟ್ ಕಟ್ಟಡಕ್ಕೆ ಬಂದು ನೆಲೆಸಿದ್ದ ಶೋಭರಾಜ್ ಜತೆ ಗೆಳೆತನ ಬೆಳೆಸಿದ್ದ ನಡೈನ್ ಗೈರ್ಸ್ ಹೇಳಿದ್ದರು.
ಚಾರ್ಲ್ಸ್ ಶೋಭರಾಜ್ ಎಂಬ ನಟೋರಿಯಸ್ ಕಿಲ್ಲರ್ ನಡೆದು ಬಂದ ಹಾದಿಯನ್ನು ಸಂಪೂರ್ಣವಾಗಿ ನೋಡೋಣ.
ಭಾರತದ ಕರಾವಳಿ ರಾಜ್ಯವಾದ ಗೋವಾದಲ್ಲಿ ಮತ್ತೆ ಸಿಕ್ಕಿಬಿದ್ದರು. ಅಂತಿಮವಾಗಿ ಚಾರ್ಲ್ಸ್ ಶೋಭರಾಜ್ 21 ವರ್ಷಗಳ ಕಾಲ ಜೈಲಿನಲ್ಲಿ ಕಳೆದರು. 1997ರಲ್ಲಿ ಬಿಡುಗಡೆಯಾದ ಶೋಭರಾಜ್ ಪ್ಯಾರಿಸ್ಗೆ ತೆರಳಿದರು. 2003ರಲ್ಲಿ ನೇಪಾಳಕ್ಕೆ ತೆರಳಿದರು. ನೇಪಾಳದ ಕಠ್ಮಂಡುವಿನ ಪ್ರವಾಸಿ ಜಿಲ್ಲೆಯಲ್ಲಿ ಗುರುತಿಸಲ್ಪಟ್ಟ ಶೋಭರಾಜನ್ನು ಮತ್ತೆ ಬಂಧಿಸಲಾಯಿತು. 1975ರಲ್ಲಿ ಯುಎಸ್ ಪ್ರವಾಸಿ ಕೋನಿ ಜೋ ಬ್ರೋಂಚಿಂಚ್ನನ್ನು ಕೊಂದಿದ್ದಕ್ಕಾಗಿ ಮರುವರ್ಷವೇ ಅಲ್ಲಿನ ನ್ಯಾಯಾಲಯವು ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಿತು. ಒಂದು ದಶಕದ ನಂತರ ಅವನು ಬ್ರಾಂಚಿಂಚ್ನ ಕೆನಡಾದ ಸಹಚರನನ್ನು ಕೊಂದ ಅಪರಾಧಿ ಎಂದು ಕಂಡುಬಂದಿತು.